ಇಪ್ಪತ್ತೊಂದ್ ವಾರ ಮುಗಿ ಕಂಪ್ಲೀಟ್ ಆಗಿ ಮತ್ತೆ ಇನ್ನೂ ನಾಲ್ಕೈದು ವಾರ ಆಗಿದೆ. ನಾನು ನನ್ನ ಆರೋಗ್ಯ ಹೆಲ್ತ್ ಇಶ್ಯೂ ಇತ್ತು ತುಂಬಾ. ಏನು ಅಂತ ಅಂದ್ರೆ ನಿದ್ದೆ ಬರ್ತಿರ್ಲಿಲ್ಲ, ಮತ್ತೆ ತುಂಬಾ ಕೈಕಾಲ್ ನೋವು. ಮತ್ತೆ ನಾನು ಎಷ್ಟು ಅಂದ್ರೆ ಹತ್ ಸಾವಿರ ಇಪ್ಪತ್ ಸಾವಿರ ಖರ್ಚು ಮಾಡ್ತೀನಿ ಡಾಕ್ಟರ್ ಹತ್ರ. ಇಲ್ಲಿಗ್ ಬಂದ ಮೇಲೆ ಐ ಸಂಕಲ್ಪ ಮಾಡಿ ನಾನು ಅರ್ಕೆ ಮಾಡ್ಕೊಂಡ್ಮೇಲೆ ನನಗೆ ಹೆಲ್ತ್ ಪರವಾಗಿಲ್ಲ. ಈಗ ನಾನು ಚೆನ್ನಾಗಿದ್ದೀನಿ. ಆರೋಗ್ಯ ಪರಿಸ್ಥಿತಿ ಮತ್ತೆ ಒಂದ್ ಸ್ವಲ್ಪ ಬಿಸ್ನೆಸ್ ಕಡೆ ಆಗಿರ್ಬೋದು, ಅದು ಚೆನ್ನಾಗಿದೆ. ಮನೇಲೆಲ್ಲ ಅನುಕೂಲವಾಗಿ ಚೆನ್ನಾಗಿದೆ. ರಾಯರ್ ಅಂದ್ರೆ ನಾನು ಯಾವಾಗ್ಲೂ ಎಲ್ಲಾ ದೇವ್ರಿಗಿಂತ ನಾನು ಫಸ್ಟ್ ಆಗಿ ನಂಬೋದು ಅಂತ ರಾಯರ್. ರಾಯರ್ ಯಾವತ್ತು ನನ್ ನಂಬರ್ ಯಾವತ್ತು ಕೈ ಬಿಡೋದಿಲ್ಲ. ಇಲ್ಲಿ ಬಂದು ಏನಪ್ಪಾ ಅಂತಂದ್ರೆ ಇಲ್ಲಿ ಏನು ಸಂಕಲ್ಪ ಮಾಡ್ಕೊಂಡು ನಾವು ಕಷ್ಟ ಅಂತ ಹೇಳ್ಕೊಂಡು ಹೋಯ್ತೀವಿ ಅಂದ್ರೆ ನಮ್ ಹಿಂದೆನೆ ಬರ್ತಾರ ನಮ್ ರಾಯರು. ಹಿಂದೆನೆ ಬಂದು ನಮ್ ಏನಿದೆ ನಮ್ ಕನ್ಸಲ್ ಮುಖಾಂತರ, ಯಾರ್ ಬೇರೆಯವ್ರ ಮುಖಾಂತರ ಆದ್ರೂ ಸುದ್ದ ನಮ್ಗೆ ಹೆಲ್ಪ್ ಮಾಡಿಸ್ತಾರೆ ರಾಯರು. ಯಾವ ರೂಪದಲ್ಲಾದ್ರೂ ಬಂದ್ ಒಟ್ನಲ್ಲಿ ನಮ್ಗೆ ಸಹಾಯ ಮಾಡ್ತಾರೆ ನಮ್ಗೆ ಅಂತ ನಾನು ರಾಯರ್ ನಂಬಿದ್ದೀನಿ. ಎಲ್ಲಾ ಇದಕ್ಕಿಂತ ನಾನು ರಾಯರ್ ನಂಬಿದ್ದೀನಿ. ಇದುವರೆಗೂ ನನ್ ಕೈ ಬಿಟ್ಟಿಲ್ಲ. ನಾನು ಅವರು ನಾನು ಯಾವಾಗ್ಲೂ ಅವ್ರ ಸೇವಕನೇ ಆಗಿರ್ತೀನಿ, ನಾನು ಸೇವೆ ಮಾಡ್ತೀನಿ. ನಾನು ರಾಯರ್ ಭಕ್ತೆ, ಇಷ್ಟ ಹೇಳ್ತೀನಿ ಸರ್. ಇಲ್ಲಿ ಮಾತ್ರ ಒಳ್ಳೇದಾಗುತ್ತೆ. ಇಲ್ಲಿ ಬಂದ್ರೆ ತುಂಬಾ ಒಳ್ಳೇದಾಗುತ್ತೆ. ನನ್ನ ಹೆಲ್ತ್ ಇಶ್ಯೂ ತುಂಬಾ ಪ್ರಾಬ್ಲಮ್ ಇರೋರು ಬರ್ತಾರೆ, ಬಿಸ್ನೆಸ್ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಪ್ರತಿ ಒಂದು ಬರ್ತಾರೆ ಇಲ್ಲಿ. ಎಲ್ಲರಿಗೂ ಒಳ್ಳೇದಾಗೇ ಆಗುತ್ತೆ. ಒಟ್ನಲ್ಲಿ ಅವ್ರ ನಂಬಿಕೆ ಅನ್ನೋದಿರ್ಬೇಕು. ರಾಯರ್ ಮೇಲೆ ನಂಬಿಕೆ ಅನ್ನೋದಿಟ್ರೇನೆ ಅದು ಸು ಒಳ್ಳೇದಾಗುತ್ತೆ ಅನ್ನೋದು ಹೇಳ್ತೀನಿ ನಾನು ಅಷ್ಟೇ. ಈಗ್ಲೂ ನಾನ್ ನನ್ ರಾಯರು ಅಂದ ತಕ್ಷಣ ನನ್ನ ಕಣ್ಣಲ್ಲಿ ಈಗೂ ನನಗೆ ನೀರ್ ಬರುತ್ತೆ. ಒಂದು ಕ್ಷಣ ನಾನು ಅವ್ರ ಮಂತ್ರ ಹೇಳ್ಕೊಂಡ್ ಮಲ್ಕೊಂಡ್ರೆ ಸಾಕು, ನಂಗೆ ಪ್ರತಿ ಕ್ಷಣ ಯಾವ ನೋವು ಇರಲ್ಲ. ಮತ್ತೆ ಯಾರೇನೇ ಅಂದ್ರೂ ಸುಧಾ ನನಗೆ ಯಾರು ಈ ಕಡೆ ಯಾರ ನಮ್ಮ ಫ್ಯಾಮಿಲಿ ಆಗಿರ್ಬೋದು, ನಮ್ಮ ಫ್ರೆಂಡ್ಸ್ ಗಳಾಗಿರ್ಬೋದು, ಯಾರೇ ಇದ್ರು ನನ್ಗೆ ಏನೇ ಅಂದ್ರು ರಾಯರ್ ಮಂತ್ರ ಹೇಳ್ಕೊಂಡು ನಾನು ರಾಯರ್ನೇ ನಂಬಿರೋದು ಸರ್. ನನ್ ಎಲ್ಲದಕ್ಕೆ ಯಾವ ರೂಪದಲ್ಲಾದ್ರೂ ಬಂದ್ ನಮ್ ಕಾಪಾಡ್ತಾರೆ ಅನ್ನೋ ನಂಬಿಕೆ ಇದೆ ಅಷ್ಟೇ. ಅದು ಲಾಸ್ ಅಲ್ಲಿ ನಡೀತಾ ಇತ್ತು, ಪರವಾಗಿಲ್ಲ. ಈಗ ಒಂದೊಂದ ಬಿಸ್ನೆಸ್ ನಡೀತಾ ಐತೆ, ಇಂಪ್ರೂವ್ ಆಗ್ತಾ ಐತೆ, ಪರವಾಗಿಲ್ಲ. ಆ ಚೆನ್ನಾಗಿದೆ ಸರ್. ಒಟ್ನಲ್ಲಿ ರಾಯರ್ ನಂಬಿಕೆ ಅನ್ನೋದು ಇರ್ಬೇಕು ಸರ್. ರಾಯರ್ ನಂಬಿಕೆಯನ್ನ ಇಟ್ರೆ ಅವ್ರ ಏನಿದೆ ನಂಬಿಕೆ ಇಟ್ಟು ಅವ್ರ ಏನ್ ಅವ್ರ ಏನಿದು ಸೂಚಿಸ್ತಾರೆ ಅದ್ರ ಮುಖಾಂತರ ನಡೆದ್ರೆ ಕಾಪಾಡೇ ಕಾಪಾಡ್ತಾರೆ ಅನ್ನೋದು ನಂಬಿಕೆ ನಂಗಿದೆ. ನನ್ ಈಗೂ ನನ್ನ ಆತ್ಮದಲ್ಲಿ ಇದ್ದಾರೆ ಸರ್. ನನ್ ಈಗೂ ನನ್ನ ಆತ್ಮದಲ್ಲಿ ಇದ್ದಾರೆ, ನನ್ನ ಹಿಂದೆನೆ ಇದ್ದಾರೆ. ನನ್ನ ಬರವ ನನ್ನ ನಂಬಿಕೆನ ರಾಯರು ಅಂತ ಹೇಳಿದ್ನಲ್ಲ, ರಾಯರು ರಾಯರು.